அந்த ஊரில் இருக்கும் என் குடும்பம் அதனால தான் அவர் இங்கே வந்திருக்காரு தான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பித்தேன் அதுல தமிழிலிருந்து பிறந்ததுதான் உங்கள் பாஷையும் அதனால் நீங்களும் அதில் உட்படுவீர்கள் ತಮಿಳು ಖ್ಯಾತ ನಟ ಕಮಲ ಹಾಸನ್ರವರು ತಮಿಳು ಭಾಷೆಯಿಂದ ಕನ್ನಡ ಉದ್ಭವಿಸಿದೆ ಎಂದು ಹೇಳಿದ ಹೇಳಿಕೆಯನ್ನು ಖಂಡಿಸಿ ಇಂದು ಅತ್ತಿಬೆಲೆ ಗಡಿ ಭಾಗದಲ್ಲಿ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಅಧ್ಯಕ್ಷ ಮಂಜುನಾಥ್ ದೇವ ಮತ್ತು ಎಸ್ ಕೆ ಗೌರೀಶ್ರವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಕ್ಷಮೆ ಕೋರುವಂತೆ ಒತ್ತಾಯ ಮಾಡಿದರು ಇವತ್ತು ಏನೋ ಕಮಲಾಸನ್ ಅವರು ಅವರ ಹೊಸ ಸಿನಿಮಾದ ಕಾರ್ಯಕ್ರಮದಲ್ಲಿ ಕನ್ನಡದ ವಿಚಾರವಾಗಿ ಮಾತನಾಡುವಾಗ ಒಂದು ಅಪ್ರಬುದ್ಧವಾದಂತಹ ಅವಿವೇಕತನದ ಒಂದು ಮಾತನ್ನು ಹೇಳಿರ್ತಕ್ಕಂಥದ್ದು ಇಡೀ ಏಳುವರೆ ಕೋಟಿ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆಯನ್ನು ಉಂಟು ಮಾಡಿದ್ದಾರೆ ಇದ್ರ ವಿಚಾರವಾಗಿ ಅವರನ್ನು ಎಲ್ಲ ಕನ್ನಡಿಗರು ಸಮಸ್ತ ಕನ್ನಡಿಗರು ಹೊಕ್ಕರಲಿನಿಂದ ಅವರು ಹೇಳಿರ್ತಕ್ಕಂಥ ಮಾತನ್ನು ವಾಪಸ್ ಪಡ್ಕೊಂಡು ಕ್ಷಮೆ ಕೇಳಬೇಕು ಕನ್ನಡಿಗರಲ್ಲಿ ಅಂತೇಳಿ ಕಳೆದ ಮೂರ್ನಾಲ್ಕು ದಿನಗಳಿಂದ ನಿರಂತರವಾದಂತಹ ಹೋರಾಟಗಳು ರಾಜ್ಯದಲ್ಲಿ ನಡೀತಾ ಇದೆ ದಿಸ್ ಇಸ್ ನಾಟ್ಸರ್ ದಿಸ್ ಇಸ್ ಎಕ್ಸ್ಪ್ಲೇಷನ್ ಲವ್ ಸಾಮಾಜಿಕ ಜಾಲತಾಣಗಳಲ್ಲಂತೂ ಸಾವಿರಾರು ಗಟ್ಟಲೆ ಲಕ್ಷಾಂತರ ಗಟ್ಟಲೆ ಕನ್ನಡಿಗರು ಅವರ ಮಾತನ್ನು ಅವರ ಹೇಳಿಕೆಯನ್ನು ವಿರೋಧ ಮಾಡ್ತಿದ್ದಾರೆ ಅವರು ಯಾವುದೇ ಕಾರಣಕ್ಕೂ ಕ್ಷಮೆಯನ್ನು ಕೇಳೋದಿಲ್ಲ ನಾನು ಹೇಳಿದ್ದೆ ಸರಿ ಅಂತೇಳಿ ಒಂದು ಮೊಂಡುವಾದವನ್ನು ಅವರು ಮಾಡ್ತಿದ್ದಾರೆ ಯಾವ ಅರ್ಥದಲ್ಲಿ ನೀವು ಕನ್ನಡ ತಮಿಳಿಂದ ಹುಟ್ಟಿದೆ ಅನ್ನೋದಕ್ಕೆ ನೀವು ಅದಕ್ಕೆ ಸಾಕ್ಷ್ಯಾಧಾರಗಳನ್ನು ಕೊಡಬೇಕಾಗ್ತದೆ ನೀವು ಏಕಾಏಕಿ ಯಾರೋ ಬಾಯಿ ಚಪ್ಪಲಕ್ಕೋ ಅಥವಾ ಅಲ್ಲಿ ಇದ್ದಂಥ ಪ್ರೇಕ್ಷಕರ ಚಪ್ಪಾಳೆಗಳನ್ನು ಗಿಟ್ಸ್ಕೊಳ್ಳೋದಕ್ಕೋ ಅಥವಾ ಈಗ ತಾನೇ ನೀವು ಹೊಸ ಪಕ್ಷ ಕಟ್ಟಿ ಅಲ್ಲಿ ಸೋತು ಸುಣ್ಣವಾಗಿ ಠೇವಣಿಯನ್ನು ಕಳ್ಕೊಂಡು ಈಗ ಒಂದು ಪಕ್ಷಕ್ಕೆ ಸೇರಿಕೊಂಡು ಈಗ ಅಲ್ಲೇನೋ ರಾಜ್ಯಸಭಾ ಮೆಂಬರ್ ಏನೋ ಮಾಡ್ತಿದ್ರು ರಾಜ್ಯ ರಾಜ್ಯಸಭೆಗೆ ಏನೋ ಆಯ್ಕೆ ಮಾಡಿದ್ದಾರೆ ಅವರನ್ನು ಮೆಚ್ಚೋದಕ್ಕೋಸ್ಕರ ನೀವೇನಾದರೂ ಮಾತನಾಡಿದರೆ ನೀವು ಅಕ್ಷಮ್ಯ ಅಪರಾಧ ಆಮೇಲೆ ನಿಮಗೆ ಮಿಸ್ಟರ್ ಅವರೇ ನಿಮಗೆ ಭಾರತ ಸರ್ಕಾರ ನಿಮಗೆ ಒಂದು ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದೆ ಅದು ಯಾಕೆ ಅಂತೇಳಿದ್ರೆ ದೇಶದ ಐಕ್ಯತೆ ಏಕತೆ ಸಮಗ್ರತೆಯನ್ನು ಕ ಹೇಳುವಂತಹ ಒಂದು ನೀವು ಒಂದು ದೇಶ ಕಂಡಂತಹ ಒಂದು ಪ್ರಬುದ್ಧವಾದಂತಹ ಕಲಾವಿದರು ಅಂತೇಳಿ ಹಾಗಾಗಿ ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಈಗ ತಮಿಳ್ನಾಡಲ್ಲಿ ನಿಮಗೆ ಎಷ್ಟು ಅಭಿಮಾನಿಗಳಿದ್ದಾರೋ ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ನಿಮಗೆ ಅಭಿಮಾನಿಗಳಿದ್ದಾರೆ ನೀವೊಂದು ವಿಷಯ ಮರ್ತೋಗ್ಬಿಟ್ಟಿದ್ದೀರಿ ಅನಿಸುತ್ತೆ ಕಳೆದ ಒಂದು ನಾಲ್ಕೈದು ವರ್ಷಗಳಿಂದ ತಮಿಳುನಾಡಲ್ಲಿ ತೊಂದರೆ ಆಗಿತ್ತು ನಿಮಗೆ ಆ ಸಂದರ್ಭದಲ್ಲಿ ಕನ್ನಡಿಗರೆಲ್ಲ ನೀವು ಬನ್ನಿ ನಮ್ಮೂರಿಗೆ ಬನ್ನಿ ನಮ್ಮ ಮನೆಗೆ ಬನ್ನಿ ನೀವು ಇಲ್ಲಿ ವಾಸ ಮಾಡೋದಕ್ಕೆ ನಾವು ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ಹೇಳಿದಂಥ ಉದಾರಗುಣವಾದಂಥ ಗುಣವನ್ನು ಹೊಂದಿರತಕ್ಕಂಥವರು ಕನ್ನಡಿಗರು ಅಂಥ ಕನ್ನಡಿಗರು ಮಾತನಾಡ್ತಕ್ಕಂಥ ಭಾಷೆಯನ್ನು ನೀವು ತಮಿಳಿನಿಂದ ಹುಟ್ಟಿದೆ ಅಂತೇಳ್ಬಿಟ್ಟು ನೀವು ಹೇಳಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಏನು ಇವತ್ತು ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ನಮ್ಮ ರಾಜ್ಯಾಧ್ಯಕ್ಷವರ ನೇತೃತ್ವದಲ್ಲಿ ಇವತ್ತು ಭಾಳ ಸಾಂಕೇತಿಕವಾಗಿ ನಮ್ಮ ಗಡಿ ಭಾಗದಲ್ಲಿ ಹತ್ತಿಬಿಲ್ಲಿ ಗಡಿ ಭಾಗದಲ್ಲಿ ನಟ ಕಮಲಾಸನ್ ಅವರ ಯುವಾತ್ಮಕ ಹೇಳಿಕೆಯನ್ನು ಖಂಡಿಸಿ ಎಲ್ಲ ನಮ್ಮ ಕನ್ನಡ ಪರ ಕನ್ನಡ ಜಾಗೃತಿ ವೇದಿಕೆ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಸಾಂಕೇತವಾಗಿ ಪ್ರತಿಭಟನೆ ಮಾಡ್ಕೊಂಡು ಬರ್ತಾ ಇದೆ ಬಹುಶಃ ಸುದೀರ್ಘವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ ಇವತ್ತು ನಮ್ಮ ಕನ್ನಡ ಭಾಷೆ ತಾಯಿ ಭಾಷೆ ಈ ಭಾಷೆಗೆ ಇರ್ತಕ್ಕಂಥ ಎರಡು ಸಾವಿರದ ಐನೂರು ವರ್ಷಗಳಿರ್ತಕ್ಕಂಥ ಇತಿಹಾಸ ಭಾಷೆಯನ್ನು ಯಾರೋ ಒಬ್ಬ ಅವಿವೇಕಿ ಇವತ್ತು ಒಬ್ಬ ಹಿರಿಯ ನಟ ಆದನಿಗೆ ಕನ್ನಡದ ಬಗ್ಗೆ ಅರಿವೇ ಗೊತ್ತಿಲ್ಲ ಬುಕ್ಸ್ ತಗೊಂಡು ಓದಬೇಕು ಅಂತ ನಾನು ಇವು ಅವರಿಗೆ ಮನವಿಯನ್ನು ಮಾಡ್ತೀನಿ ಕನ್ನಡಕ್ಕೆ ಆದ್ಯಂತ ಒಂದು ಒಳ್ಳೆ ಪ್ರಾಧಾನ್ಯತೆ ಇದೆ ಇವತ್ತು ಬೆಳಗ್ಗೆ ನಾನೊಂದು ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ ಯಾವುದೋ ಒಂದು ಐನೂರು ರೂಪಾಯಿ ನೋಟಲ್ಲಿ ಕನ್ನಡ ನಾಲ್ಕನೇ ಸ್ಥಾನದಲ್ಲಿದೆ ತಮಿಳು ಭಾಷೆ ಇರೋದು ಒಂಬತ್ತನೇ ಸ್ಥಾನದಲ್ಲೂ ಹತ್ತನೇ ಸ್ಥಾನದಲ್ಲೂ ಇರ್ತಕ್ಕಂಥ ಹದಿಮೂರನೇ ಸ್ಥಾನ ಹಾಗಾಗಿ ನಟ ಕಮಲಾಸನ್ ಅವ್ರಿಗೆ ಅವ್ರಿಗೆ ವಿಚಾರಣೆ ಗೊತ್ತಿಲ್ಲ ಏನು ಹೇಳ್ತಾ ಇದ್ದಾರೆ ಅಂದರೆ ತಮಿಳು ಭಾಷೆಯಿಂದ ಕನ್ನಡ ಬಂದಿದೆ ಅಂತ ಹೇಳ್ತಾರೆ ನಿಜವಾಗಲೂ ಅವರೊಬ್ಬ ಅವಿವೇಕಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಕನ್ನಡ ಅನ್ನೋದು ಎರಡು ಸಾವಿರದ ಐನೂರು ಇರ್ತಕ್ಕಂಥ ಕನ್ನಡ ಭಾಷೆಯನ್ನು ಅವರು ಬಹುಶಃ ತಿಳ್ಕೊಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ನಮ್ಮ ಕನ್ನಡ ಜಾಗೃತಿ ವೇದಿಕೆಗಳು ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಕನ್ನಡಿಗರನ್ನ ಕೆರಳಿಸಿದ್ದಾರೆ ಇವತ್ತು ಅನೇಕ ನಮ್ಮ ಕನ್ನಡಪರ ಹೋರಾಟಗಳು ಇವತ್ತು ಬೀದಿಗಿಳುವಂಥ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿರೋದು ಅವರು ಸರಿ ಇಲ್ಲ ಇವತ್ತು ಕೂಡಲೇ ಅವರು ಕ್ಷಮೆ ಕ್ಷಮೆಯಾಚನೆ ಮಾಡಲೇಬೇಕಂತ ಈ ಸಂದರ್ಭದಲ್ಲಿ ಕಮಲಾಸನ್ ಅವರಿಗೆ ಕನ್ನಡ ಜಾಗೃತಿ ವೇದಿಕೆಯಿಂದ ಎಚ್ಚರಿಕೆಯನ್ನು ಕೊಡ್ತಾಯಿದೆ ನಮಸ್ಕಾರ ಆ ಒಂದು ಏನು ಚಲನಚಿತ್ರದ ಒಂದು ಕಾರ್ಯಕ್ರಮ ಕಮಲಾಸನ್ ಅವರು ಭಾವುಕರಾಗಿ ಶಿವರಾಜ್ ಕುಮಾರ್ ನೋಡು ಕಪ್ಕೊಂಡು ಬಹುಶಃ ನಮ್ಮ ರಾಜ್ಯಾಧ್ಯಕ್ಷರಿಗೆ ಎಲ್ಲ ಹೇಳಿದ್ದಾರೆ ವಿಚಾರಗಳನ್ನು ಬಹುಶಃ ಕಮಲಾಸನ್ ಅವರಿಗೆ ನಟರು ಅವರು ನಾನು ಅವರ ಅಭಿಮಾನಿ ಅಂತ ಹೇಳ್ತೀನಿ ಆದರೆ ಅವರಿಗೆ ಕನ್ನಡದ ಬಗ್ಗೆ ಅಥವಾ ದೇಶದ ಬಗ್ಗೆ ಬಹಳ ಮಾಹಿತಿ ಕೊರತೆ ಇದೆ ಅಂತ ಹೇಳ್ತಾ ಇದ್ದೀನಿ ನೋಡಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಂಥ ಏಕೈಕ ಈ ದೇಶದಲ್ಲಿ ಅಂತ ಹೇಳಿದ್ರೆ ಅದು ಕನ್ನಡದ ಕರ್ನಾಟಕ ಮತ್ತು ಇತ್ತೀಚೆಗೆ ಇಡೀ ಪ್ರಪಂಚದಲ್ಲೇ ಬುಕ್ ಆಫ್ ಪ್ರಶಸ್ತಿ ಸಿಕ್ತಲ್ಲ ಇತ್ತೀಚೆಗೆ ಮಾಹಿತಿ ನೀವನ್ನು ಕೊಟ್ಟಿದ್ದೀರಾ ಹಾಗಾಗಿ ಕನ್ನಡ ಹಾಗಾಗಿ ಪ್ರತಿಯೊಬ್ಬರು ಓದ್ಕೋಬೇಕು ತಮಿಳು ಅವರು ನಮ್ಮ ಕನ್ನಡದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ತಿಳ್ಕೋಬೇಕು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಕಮಲಸನ್ ಅವರೇ ದಯವಿಟ್ಟು ನೀವು ನಿಮ್ಮ ಈ ಪದವನ್ನು ವಾಪಸ್ ಪಡ್ಕೋಬೇಕು ಇಲ್ಲ ಅಂತೇಳಿದರೆ ನಿಮ್ಮ ಸಿನಿಮಾಗಳನ್ನು ನಿಮ್ಮ ಸಿನಿಮಾಗಳನ್ನು ನಾವು ಕರ್ನಾಟಕದಲ್ಲಿ ಮುಂದುವರಿಲಿಕ್ಕೆ ಬಿಡೋಲ್ಲ ಹಾಗಾಗಿ ಜೈ ಕರ್ನಾಟಕ ಮತ್ತು ಜೈ ಭುವನೇಶ್ವರಿ ನಿಮ್ಮೆಲ್ಲರಿಗೂ ಧನ್ಯವಾದ ಬಂಧುಗಳೇ ಏನು ಇವತ್ತಿನ ದಿವಸ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ ದೇವಣ್ಣನವರ ಒಂದು ನೇತೃತ್ವದಲ್ಲಿ ಹೊಸೂರು ಭಾಗದ ಗಡಿ ಭಾಗದಲ್ಲಿ ರಾಜ್ಯಾಧ್ಯಕ್ಷರ ಒಂದು ಇದರಲ್ಲಿ ಏನು ಇವತ್ತಿನ ದಿವಸ ಯಾರು ನಿಮಗೆಲ್ಲ ಗೊತ್ತಿರತಕ್ಕಂಥ ಒಬ್ಬ ತಮಿಳ್ ನಟ ತಮಿಳ್ ಹಾಸನ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅವರ ಒಂದು ತೆವಲಿಗೋಸ್ಕರ ಇವತ್ತಿನ ದಿವಸ ಅವರ ಒಂದು ಕನ್ನಡ ಫಿಲಮ್ಗಳನ್ನ ನಡೆಸ್ಬೇಕಾದ್ರೆ ಬೆಂಗಳೂರು ಬೇಕಾಗತ್ತೆ ಮತ್ತು ಅವರ ಫಿಲಮು ಅಲ್ಲಿ ಪ್ರಾಫಿಟ್ ಒಂದು ಪ್ರಾಫಿಟ್ ಮಾಡಿ ಇದು ಮಾಡಬೇಕಾದ್ರೆ ಕನ್ನಡಿಗರು ಬೇಕಾಗತ್ತೆ ಆದರೆ ಕನ್ನಡಿಗರ ಬಗ್ಗೆ ಏನವರು ಅವೇಳನಕಾಗಿ ಹೇಳಿದ್ದಾರೆ ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳ್ತಾರೆ ಎಲ್ಲಿದೆ ಸ್ವಾಮಿ ಕೊಡಲಿ ದಾಖಲೆಗಳನ್ನು ಕೊಡಲಿ ದಾಖಲೆಗಳನ್ನು ಕೊಟ್ಟು ಪ್ರೂವ್ ಮಾಡೋಕೇಳಿ ಅವರ ಒಂದು ಇದು ಉಚಿತನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಯಾಕಂದರೆ ಅವರಿಗೆ ಅರಿವಿಲ್ಲ ಕೈ ನೀವು ಈಗಾಗಲೇ ನೋಡಿದ್ದೀರಾ ಐದು ಸಾವಿರ ವರ್ಷ ಎರಡು ಸಾವಿರ ವರ್ಷ ಅಲ್ಲ ಎರಡೂವರೆ ಸಾವಿರ ಅಲ್ಲ ಐದು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡ ಭಾಷೆ ಯಾಕೆಂದರೆ ಗ್ರೀಕ್ ಗ್ರೀಕ್ ಬ ಗ್ರೀಕ್ ನಾಟಕಗಳಲ್ಲೇ ನಾವು ಕನ್ನಡ ಪದಗಳನ್ನು ನಾವು ನೋಡಿದ್ದೇವೆ ಈಗಾಗಲೇ ನೀವು ನೋಡಿದ್ದೇವೆ ನಮ್ಮ ಸ್ನೇಹಿತರು ಹೇಳಿದಾಗ ಎಂಟು ಜ್ಞಾನಪೀಠ ಪ್ರಶಸ್ತಿ ಬುರುಕ ಪ್ರಶಸ್ತಿಯನ್ನು ಪಡೆದಿದೆ ಇದನ್ನೆಲ್ಲ ನೋಡ್ತಾ ಇದ್ದರೆ ಆ ಒಂದು ಪ್ರತ್ಯಕ್ಷವಾಗಿರ್ತಕ್ಕಂಥ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರ ಮಗ ಅವರ ಶಿವರಾಜ್ ಕುಮಾರ್ ಕೂತಿರ್ತ ಶಿವರಾಜ್ ಕುಮಾರ್ ಕೂತಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಅವರು ಯಾಕೆ ಜ ಸುದ್ದಿ ಎತ್ತಲಿಲ್ಲ ಅಂತ ಈಗಲೂ ನಮಗೆ ತುಂಬ ಬೇಸರ ಆಗ್ತಾ ಇದೆ ಇನ್ನಾದರೂ ಶಿವಣ್ಣ ಅವರು ದಯವಿಟ್ಟು ಕನ್ನಡಿಗರು ಯಾಕೆಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಆರಾಧ್ಯ ದೇವ ಅಂತ ನಾವು ಹೇಳ್ತೇವೆ ಬಂಗಾರದ ಮನುಷ್ಯ ಅಂತ ನಾವು ಹೇಳ್ತೇವೆ ಆ ಬಂಗಾರದ ಮನುಷ್ಯನ ಮಗ ಅವರು ಯಾಕೆ ಇನ್ನೂ ಚಕಾರ ಕನ್ನಡದ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ನಮಗೆ ತುಂಬ ಬೇಸರ ಆಗ್ತಾ ಇದೆ ಕೂಡಲೇ ಅವರು ಏನು ಏಳು ಕೋಟಿ ಕನ್ನಡಿಗರಿದ್ದಾರೆ ಅವ್ರನ್ನ ಕ್ಷಮೆ ಕೇಳಬೇಕು ಇಲ್ಲಾಂದರೆ ನಮ್ಮ ಕನ್ನಡ ಜಾಗೃತಿ ವೇದಿಕೆಯಿಂದ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡೇ ಮಾಡ್ತೇವೆ ಜೈ ಹಿಂದ್ ಜೈ ಕಮಲಾಸನ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ದಯವಿಟ್ಟು ದುರಂತವೇ ಸರಿ ಇದು ಕರ್ನಾಟಕದಲ್ಲಿ ಚಿತ್ರ ಮಾಡಿ ಕರ್ನಾಟಕದ ಅನ್ನ ಅಂತಿದ್ದವ್ರೆ ಆದರೆ ಯಾವುದೇ ಕಾರಣಕ್ಕೆ ಯಾವುದೇ ಭಾಷೆ ಬಗ್ಗೆ ಮಾತಾಡಬಾರ್ದು ಅವೇಳನೇ ಕ ಪದಗಳನ್ನು ಆದರೆ ಇವತ್ತು ಕಮಲಾಸನ್ ಅವರು ಕರ್ನಾಟಕ ಬಂದು ಉಂಡು ತಿಂದು ಎಲ್ಲ ಮಾಡಿ ಇವತ್ತು ಅವ್ರ ಫಿಲಮ್ಗೆ ಓಡಲೇಬೇಕಿಲ್ಲಿ ಆದರೂ ಕೂಡ ಅದು ಗೊತ್ತಿದ್ದು ಕೂಡ ಕನ್ನಡದ ಬಗ್ಗೆ ಕರ್ನಾಟಕದ ಬಗ್ಗೆ ಅವೇಳನ ಪದಗಳನ್ನು ಮಾತಾಡಿದ್ದಾರೆ ಅವರು ನಮ್ಮ ಕ್ಷಮೆ ಕೇಳಲೇಬೇಕು ಅವರು ಯಾಕಂತೇಳಿದ್ರೆ ಶಿವರಾಜ್ ಕುಮಾರ್ ಅವರು ಕೂಡ ಇದ್ರಲ್ಲಿ ಅವರು ದಯವಿಟ್ಟು ಅವ್ರು ಎದ್ದು ಈ ಮಾ ಈ ಮಾತನ್ನು ಕೇಳಿದ ತಕ್ಷಣ ಅವರು ಬಂದಿಲ್ಲ ಕಮಲಾಸನ್ ಅವರು ಮಾಡಿರ್ತಕ್ಕ ಮಾತಾಡಿರ್ತಕ್ಕಂಥದ್ದು ಸರಿ ಇಲ್ಲ ಇದನ್ನು ಎಲ್ಲ ಕನ್ನಡಿಗರು ಕೂಡ ನಾವು ಇವತ್ತು ಧಿಕ್ಕಾರ ಕೂಗ್ತಿದ್ವಿ ಈ ವಿಚಾರವಾಗಿ ಕನ್ನಡ ಜಾಗೃತಿ ವೇದಿಕೆ ಈ ವಿಚಾರವಾಗಿ ರಾಜ್ಯಾದ್ಯಂತ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡ್ತದೆ ಅವರು ಕ್ಷಮೆ ಕೇಳಲೇಬೇಕು ಇತಿಹಾಸ ಇರ್ತಕ್ಕಂಥ ಈ ಕನ್ನಡ ಭಾಷೆನ ಅವರು ಅವಹೇಳನೆಯಾಗಿ ಮಾತಾಡಿದರೆ ನಮ್ಮದು ಸುಮಾರು ನಾಲ್ಕೈದು ಸಾವಿರ ಕ್ರಿಸ್ತಪೂರ್ವ ಮೂರರಿಂದಲೇ ನಮ್ಮದು ಎಲ್ಲ ಲಿಪಿಗಳಲ್ಲಿ ಇರ್ತಕ್ಕಂಥದ್ದು ಅವನು ಕಮಲಾಸನು ಸಂಶೋಧಕ ಅಲ್ಲ ಸಾಹಿತಿ ಅಲ್ಲ ಇತಿಹಾಸಕಾರ ಅಲ್ಲ ಆದರೂ ಕೂಡ ಅವನು ಈ ರೀತಿ ಮಾತಾಡೋದು ತಪ್ಪು ಇದನ್ನು ಖಂಡಿಸ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ನಾವು ಕನ್ನಡ ಜಾಗೃತಿ ವಿದ್ಯೆ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವ ಅವರ ಸಮ್ಮುಖದಲ್ಲಿ ಮುಂದಿನ ದಿನದಲ್ಲಿ ದೊಡ್ಡ ಹೋರಾಟವನ್ನು ಮಾಡಬೇಕಾಗುತ್ತದೆ ಆದ್ದರಿಂದ ಮುಂದಿನ ದಿನಗಳಲ್ಲಿ ಕ್ಷಮೆ ಕೇಳಬೇಕು